ಎಸ್ ನಾವು ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯಲ್ಲಿ ಸಾಕಷ್ಟು ಪಕ್ಕಾ ಪ್ಲಾನ್ ಮಾಡಿದಂತ ಸ್ಕೆಚ್ ಹಾಕಿದಂತೆ ಗಂಡ ಯಾವ ರೀತಿಯಾಗಿ ಪ್ಲಾನ್ ಹಾಕಿದ್ದ ಅದೆಲ್ಲವೂ ಕೂಡ ದಿನ ಬೆಳಗಾದ್ರೆ ಒಂದಿಷ್ಟು ಟ್ವಿಸ್ಟ್ ಸಿಗ್ತಾ ಇರುವಂಥದ್ದು. ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯಲ್ಲಿ ಒಂದಿಷ್ಟು ಪಕ್ಕಾ ಪ್ಲಾನ್ ಮಾಡಿದ ಸ್ಕೆಚ್ ಹಾಕಿದಂತೆ ಗಂಡ. ನೋಡಿ, ಡಾಕ್ಟರ್ ಮಹೇಂದ್ರ ರೆಡ್ಡಿ ಬಗ್ಗೆ ಒಂದೊಂದೇ ಒಂದೊಂದೇ ಮಾಹಿತಿಗಳು ಇದೀಗ ಬಟಾ ಬಯಲಾಗ್ತಾ ಇದೆ. ಗಂಡನ ಅಕ್ರಮ ಸಂಬಂಧಕ್ಕೆ ಬಲಿಯಾದಳ ಕೃತಿಕಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಯಾಕೆ ಅಂತಂದ್ರೆ ಕೃತಿಕಾ ಇಲ್ಲಿ ಗಂಡನ ಅಕ್ರಮ ಸಂಬಂಧ ಇಟ್ಕೊಂಡಿದ್ನ, ಸೊ ಅದಕ್ಕೋಸ್ಕರ ಬಲಿಯಾದಳ. ಇನ್ನೊಂದು ಕಡೆ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ನನ್ನ ಮಗಳ ಬಗ್ಗೆ ಒಂದಿಷ್ಟು ತನ್ನ ಹೆಂಡತಿ ಬಗ್ಗೆ ಹೇಳಲಿಲ್ಲ ಅನ್ನುವಂಥ ಒಂದು ಆರೋಪ ಇತ್ತ. ಯಾಕಂದ್ರೆ ಅದು ಕೂಡ ನೋಡಿ, ಆರೋಗ್ಯ ಸಮಸ್ಯೆಗಳಿದ್ರೆ ಈ ರೀತಿಯಾಗಿ ನಮ್ಮ ಜೊತೆ ಒಂದ್ ಕಡೆ ಹೊಂದಾಣಿಕೆ ಆಗ್ತಾ ಇಲ್ಲ ಅನ್ನುವಂಥ ಕಾರಣದಿಂದಾಗಲೂ ಕೂಡ ಒಂದಿಷ್ಟು ಡಿವೋರ್ಸ್ ಅನ್ನ ಪಡಿಬಹುದು. ಅವರ ತಂದೆ ತಾಯಿ ಕೂಡ ಅದನ್ನೇ ಹೇಳಿದ್ರು, ನೋಡಪ್ಪ ಏನಾದ್ರೂ ಒಂದಿಷ್ಟು ಜೀವನ ಮಾಡೋಕ್ಕಾಗ್ತಾ ಇಲ್ವಾ, ಬೇಡವಾ, ನಿನ್ನ ಮೆಂಟಾಲಿಟಿ ಬೇರೆ ಇದೆ, ಅವ್ರ ಮೆಂಟಾಲಿಟಿ ಬೇರೆ ಇದೆಯಾ, ಹಾಗಿದ್ರೆ ಒಂದಿಷ್ಟು ಡಿವೋರ್ಸ್ ಕೊಟ್ಬಿಡ್ಬೇಕಾಗಿತ್ತು, ಯಾಕೆ ನನ್ನ ಮಗಳನ್ನ ಈ ರೀತಿಯಾಗಿ ಕೊಲೆ ಮಾಡಬೇಕಾಗಿತ್ತು ಅನ್ನುವಂಥದ್ದು ಅವರ ತಂದೆ ತಾಯಿಯ ಒಂದಿಷ್ಟು ವಾದ ಇದೆ. ಅದರ ಜೊತೆಗೆ ಗಂಡ ಯಾವ ರೀತಿಯಾಗಿ ಸ್ಕೆಚ್ ಹಾಕಿದ್ದ, ಯಾವ ರೀತಿಯಾಗಿ ಪ್ಲಾನ್ ಅನ್ನ ಮಾಡ್ತಾ ಇದ್ದ, ಈ ಮಹೇಂದ್ರ ರೆಡ್ಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂಥ ಮಾಹಿತಿಗಳು ಇದೀಗ ಒಂದೊಂದಾಗಿ ಒಂದೊಂದಾಗಿ ಬಟಾ ಬಯಲ್ ಆಗ್ತಾ ಇರುವಂಥದ್ದು. ಪೊಲೀಸ್ ಇದ ಇಲಾಖೆ ಅಧಿಕಾರಿಗಳು ಕೂಡ ಒಂದಿಷ್ಟು ಏನು ತನಿಖೆಯನ್ನ ಮಾಡ್ತಾ ಇದ್ದಾರಲ್ಲ, ಆ ತನಿಖೆಯಲ್ಲಿ ಎಲ್ಲವೂ ಕೂಡ ಬಟಾ ಬಯಲ್ ಆಗುವಂಥ ಕೆಲಸ ಆಗ್ತಾ ಇದೆ. ಅದರ ಜೊತೆಗೆ ಒಂದು ಪ್ರಶ್ನೆ ಏನ್ ಮೂಡ್ತಾ ಇದೆ ಅಂತಂದ್ರೆ, ಗಂಡನ ಅಕ್ರಮ ಸಂಬಂಧಕ್ಕೆ ಬಲಿಯಾಗ್ಬಿಟ್ಲಾ ಹಾಗಾದ್ರೆ ಕೃತಿಕಾ ಅನ್ನುವಂಥದ್ದು. ಯಾಕೆ ಅಂದ್ರೆ ಈಗ ಬೇರೆಯವರ ಮನಸ್ಸಿನಲ್ಲಿ ಇಟ್ಕೊಂಡು, ತಲೆಯಲ್ಲಿ ಬೇರೆಯವ್ರನ್ನ ಇಟ್ಕೊಂಡು ಮತ್ತೊಂದು ಕಡೆ ಮದುವೆ ಆದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಘಟನೆಗೆ ಸಹಜವಾಗಿ ಬೆಳಕಿಗೆ ಬರುತ್ತೆ. ಅದೇ ರೀತಿ ಹಾದಿಯಲ್ಲೂ ಕೂಡ ಇದೀಗ ಮಹೇಂದ್ರ ರೆಡ್ಡಿ ಕೇಸ್ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಯಾಕಂದ್ರೆ ಇನ್ನೂ ಕೂಡ ತನಿಖೆ ನಡೀತಾ ಇದೆ. ಆ ತನಿಖೆ ಆದ ನಂತರ ನಿಜವಾಗ್ಲೂ ಕೂಡ ಗಂಡನ ಅಕ್ರಮ ಸಂಬಂಧ ಇತ್ತಾ ಅಥವಾ ಇಲ್ವಾ ಅನ್ನೋದು ಬಗ್ಗೆ ಕೂಡ ಒಂದಿಷ್ಟು ಬ ಬಯಲಾಗಬೇಕಾಗಿದೆ. ಆದ್ರೆ ಸಾಕಷ್ಟು ಅನುಮಾನ ಮೂಡ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ, ಇಲ್ಲಿ ನೋಡಿ ಬ ಬಲಿಯಾಗಿದ್ದು ಯಾಕೆ ಹಾಗಾದ್ರೆ, ನೋಡಿ ಗಂಡನ ಅಕ್ರಮ ಸಂಬಂಧಕ್ಕೆ ಬಲಿಯಾಗ್ಬಿಟ್ಲಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಇನ್ನೊಂದು ಏನಪ್ಪಾ ಅಂತಂದ್ರೆ, ಪಂಜರದ ಗಿಳಿಯಾಗಿದ್ದಳಂತೆ ಡಾಕ್ಟರ್ ಕೃತಿಕಾ ರೆಡ್ಡಿ. ಪಂಜರದ ಗಿಳಿಯಾಗ್ಬಿಟ್ಟಿದ್ದಳ್ರಿ. ಆ ಮನೆಯಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತಂದ್ರೆ ಪಂಜರದ ಗಿಳಿಯಾಗ್ಬಿಟ್ಟಿದ್ದಳು. ಸಾಮಾಜಿಕ ಜಾಲತಾಣ ಬಳಸದಂತೆ ಗಂಡ ಒಂದ್ ಕಡೆ ತಾಕೀತ್ ಮಾಡಿಬಿಟ್ಟಿದ್ದ ಅಂತಂದ್ರೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಎಲ್ಲ ಆ್ಯಪ್ಗಳನ್ನ ಕೂಡ ಡಿಲೀಟ್ ಮಾಡಿಸಿದ್ನಂತೆ, ಯಾವುದೂ ಕೂಡ ಯೂಸ್ ಮಾಡೋ ಹಾಗಿಲ್ಲ. ಅದರ ಜೊತೆಗೆ ಕಂಡೀಷನ್ ಕೂಡ ಹಾಕಿದ್ನಂತೆ. ಏನಪ್ಪಾ ಅಂತಂದ್ರೆ ಹನಿಮೂನ್ ಫೋಟೋಗಳು ಕೂಡ ಹಾಕದಂತೆ ಸೂಚನೆ ಕೊಟ್ಟಿದ್ದಂತೆ. ಕೃತಿಕಾ ಸಾವಿನ ಬಳಿಕ ಎಲ್ಲವೂ ಕೂಡ ಫೋಟೋ ಡಿಲೀಟ್ ಆಗಿರುವಂತ ಒಂದಿಷ್ಟು ಶಂಕೆ ಗಮನಿಸ್ತಾ ಇದ್ದೀರಾ ನೋಡಿ. ಹೌದು, ಒಂದಿಷ್ಟು ಮಾನಸಿಕವಾದಂಥ ಅವರವರ ಆಲೋಚನೆಗಳಿರುತ್ತೆ, ತನ್ನದೇ ಆದಂಥ ಒಂದಿಷ್ಟು ಮೈಂಡ್ ಇರುತ್ತೆ. ನೋಡಪ್ಪ ಹೆಂಗ್ ಮಾಡಬೇಕು, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ನಾವು ಗಮನಿಸ್ತಾ ಹೋದಾಗ, ಸೊ ಏನಪ್ಪಾ ಅಂತಂದ್ರೆ ಇಲ್ಲಿ ಸಾಮಾಜಿಕ ಜಾಲತಾಣ ಕೃತಿಕಾಗೆ ಸಾಮಾಜಿಕ ಜಾಲತಾಣ ಬಳಸದಂತೆ ಒಂದ್ ಕಡೆ ಗಂಡ ತಾಕೀತ್ ಮಾಡಿದಂತೆ. ಇನ್ಸ್ಟಾಗ್ರಾಮ್ ಯೂಸ್ ಮಾಡುವ ಹಾಗಿಲ್ಲ, ನೀನು ಎಫ್ ಬಿ ಯೂಸ್ ಮಾಡುವ ಹಾಗಿಲ್ಲ, ಎಲ್ಲವೂ ಕೂಡ ಡಿಲೀಟ್ ಮಾಡಿಸಿದಂತೆ, ಯಾವುದೇ ಕಾರಣಕ್ಕೂ ನೀನು ಯೂಸ್ ಮಾಡಬಾರ್ದು. ಸೊ ಒಂದಿಷ್ಟು ಈ ಹನಿಮೂನ್ ಫೋಟೋಗಳು ಇತ್ತಲ್ಲ, ಕಾಶ್ಮೀರದಲ್ಲಿ ಹೋದಂಥ ಫೋಟೋಗಳಾಗಿರ್ಬೋದು, ಮತ್ತೊಂದು ಕಡೆ ಅಲ್ಲಿ ತೆಗೆದಿರುವಂಥ ಒಂದಿಷ್ಟು ವಿಡಿಯೋಗಳಾಗಿರ್ಬೋದು, ಸಾಕಷ್ಟು ಈ ಹನಿಮೂನ್ಗೆ ಹೋದಂಥ ಫೋಟೋಗಳು ಕೂಡ ಹಾಕದಂತೆ ಸೂಚನೆ ಕೊಟ್ಟಿದ್ದಂತೆ. ಯಾಕೆ, ಏನು ಸಮಸ್ಯೆ? ಹನಿಮೂನ್ ಫೋಟೋಗಳು ಹಾಕಿದ್ರೆ, ಮದುವೆ ಫೋಟೋಗಳನ್ನು ಹಾಕಿದ್ರೆ ಏನ್ರಿ ಸಮಸ್ಯೆ? ಹಾಗಾದ್ರೆ ಇಲ್ಲಿ ಬಹಳಷ್ಟು ಅನುಮಾನ ಮೂಡ್ತಾ ಇರುವಂಥದ್ದು ಏನಪ್ಪಾ, ಈಗ ಹನಿಮೂನ್ ಫೋಟೋಗಳನ್ನು ಹಾಕಿದ್ರೆ, ಮತ್ತೊಂದು ಕಡೆ ಈ ಬೇರೆ ಬೇರೆ ಫೋಟೋಗಳನ್ನು ಹಾಕಿದ್ರೆ ಮಹೇಂದ್ರ ರೆಡ್ಡಿಗೆ ಇರುವಂಥ ಅಕ್ರಮ ಸಂಬಂಧ ಮತ್ತೆ ಅಲ್ಲಿಯೂ ಕೂಡ ಜಗಳ ಆಗ್ಬಿಡುತ್ತಾ ಅನ್ನುವಂಥ ಒಂದು ಪ್ರಶ್ನೆ. ಹೌದಲ್ವಾ? ಯಾಕೆ ಹಾಕಬೇಡ ಅಂತಿದ್ದ? ಯಾಕೆ ಸಾಮಾಜಿಕ ಜಾಲತಾಣವನ್ನ ಸಂಪೂರ್ಣವಾಗಿ ಡಿಲೀಟ್ ಮಾಡಿಸಿದ್ದ? ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಬೇರೆ ಬೇರೆ ಏನು ಸಾಮಾಜಿಕ ಜಾಲತಾಣ ಖಾತೆಗಳಿದ್ದಾವಲ್ಲ, ಅದೆಲ್ಲವೂ ಕೂಡ ಡಿಲೀಟ್ ಮಾಡಿಸ್ಬಿಟ್ಟಿದ್ದಂತೆ. ಅಂದರೆ ನಿಜವಾಗ್ಲೂ ಕೂಡ ಇಲ್ಲಿ ಕೃತಿಕಾ ನರಕ ನರಕ ಅನುಭವಿಸ್ಬಿಟ್ಟಿದ್ದಾಳೆ. ನರಕ ರೀ, ನಿಜವಾಗ್ಲೂ ಕೂಡ ನರಕನೇ ಇದು. ಪಂಜರದ ಗಿಳಿಯಾಗ್ಬಿಟ್ಟಿದ್ದಳು. ಅಂತಂದ್ರೆ ಮಹೇಂದ್ರ ರೆಡ್ಡಿ ಕೊಡುವಂಥ ಒಂದಿಷ್ಟು ಕಾಟಗಳಿಂದಾಗಿ ತನ್ನ ಮಗಳು ಯಾವ ರೀತಿಯಾಗಿ ಅನುಭವಿಸಿದ್ದಾಳೆ ಅಂತಂದ್ರೆ, ಅವರ ತಂದೆ ಒಂದಿಷ್ಟು ಬಿಡ ಅಂದ್ರೆ ಸಂಪೂರ್ಣವಾದಂಥ ಒಂದಿಷ್ಟು ಮಾಹಿತಿಗಳನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ರು. ಅಯ್ಯೋ, ನನ್ನ ಮಗಳ ಸಿಕ್ಕಾಪಟ್ಟೆ ಕಾಟ ಅನುಭವಿಸ್ಬಿಟ್ಟಿದ್ದಾಳೆ, ಕರ್ಮ ಅನುಭವಿಸ್ಬಿಟ್ಟಿದ್ದಾಳೆ ನೋಡಿ, ಕೋಟ್ಯಾಂತರ ರೂಪಾಯಿ ಮದುವೆ ಮಾಡಿ, ಲಕ್ಷಾಂತರ ರೂಪಾಯಿ ಮದುವೆ ಮಾಡಿ, ಬಹಳ ಸಂಭ್ರಮ ಸಡಗರದಿಂದ ಆ ಫೋಟೋಗಳ ಶೂಟ್ ನೋಡಿದಂಥ ಸಂದರ್ಭದಲ್ಲಿ ಆ ಕುಟುಂಬಗಳು ಎಲ್ಲರೂ ಕೂಡ ಕೂತ್ಕೊಂಡು ಆ ಮದುವೆಯ ಸಮ ಸಂಭ್ರಮದಲ್ಲಿ ಭಾಗಿಯಾಗಿದ್ದ ಕ್ಷಣ ನೋಡಿದಾಗ ಅನ್ಸುತ್ತೆ, ಅಬ್ಬಾ ಏನಪ್ಪ ಒಳ್ಳೆ ಜೋಡಿಯಾಗಿದೆ, ತುಂಬ ಒಳ್ಳೆ ಸಂಸಾರ ಮಾಡ್ಬೋದಾಗಿತ್ತು, ಅದೇನಾಯ್ತೋ ಗೊತ್ತಿಲ್ಲ, ಅದ್ಯಾರ ಕಣ್ಣು ಬಿತ್ತೋ ಗೊತ್ತಿಲ್ಲ, ಆದರೆ ಈ ಕುಟುಂಬಕ್ಕೆ ಅದ್ಯಾರ ಹುಳಿ ಹಿಂಡಿದ್ರೋ ಗೊತ್ತಿಲ್ಲ. ಬಟ್ ಇದೀಗ ನೋಡಿ, ಪಾಪ ಆ ಮಗು ಒಂದು ಕಡೆ ಆ ಹೆಣವಾಗಿ ಬಿಟ್ಟು ಹೆಣವಾಗಿ ಬಿದ್ದುಬಿಟ್ಟಿದ್ದಾಳೆ ಕೃತಿಕಾ. ಈ ರೀತಿಯಾದಂಥ ಮಾತುಗಳು ಸಹಜವಾಗಿ ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಪಂಜರದ ಗಿಳಿಯಾಗಿ ಅನುಭವಿಸಿರುವಂಥ ಕಷ್ಟಗಳನ್ನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಬೇರೆ ಬೇರೆ ಏನೇನು ಖಾತೆಗಳಿದ್ದಾವೆ ಅದೆಲ್ಲವೂ ಕೂಡ ಡಿಲೀಟ್ ಮಾಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದ. ಸಾಮಾಜಿಕ ಜಾಲತಾಣ ಒಂದು ಕಡೆ ಬಳಸದಂತೆ ಗಂಡ ಒಂದು ಕಡೆ ತಾಕೀತ್ ಮಾಡ್ತಾ ಇದ್ದಂತೆ, ಹನಿಮೂನ್ ಫೋಟೋಗಳನ್ನು ಹಾಕದಂತೆ ಒಂದು ಕಡೆ ಸೂಚನೆ ಕೊಡ್ತಿದ್ದಂತೆ. ಕೃತಿಕಾ ಸಾವಿನ ಬಳಿಕ ಎಲ್ಲ ಫೋಟೋಗಳು ಒಂದು ಕಡೆ ಡಿಲೀಟ್ ಆಗಿರುವಂಥ ಒಂದು ಶಂಕೆ. ಸೊ ಎಲ್ಲವೂ ಕೂಡ ಒಂದು ಕಡೆ ಆಯಿತು. ಅದಾದ ನಂತರ ಇದೀಗ ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ, ಎರಡು ಫೋನ್ ಬಳಕೆ ಮಾಡ್ತಿದ್ದಂತೆ ಡಾಕ್ಟರ್ ಮಹೇಂದ್ರ. ಯಾಕೆ ಎರಡು ಫೋಟೋಗಳು? ಹೌದು, ಸಹಜವಾಗಿ ಒಂದಿಷ್ಟು ಬಿಸ್ನೆಸ್ ಮ್ಯಾನ್ಗಳು ಈ ರೀತಿಯಾದಂಥದ್ದು ಅನುಮಾನ ಮೂಡುತ್ತೆ. ಯಾಕಂದ್ರೆ ಬ್ಯುಸಿ ಇರುವಂಥದ್ದು, ವಿ ಐ ಪಿ ಪರ್ಸನ್ಗಳ ಒಂದು ನಂಬರ್ ಸೇವ್ ಮಾಡಿರ್ತಾರೆ, ಬೇರೆ ರೀತಿಯಾದಂಥ ಒಂದಿಷ್ಟು ನಂಬರ್ಗಳನ್ನು ಬೇರೆ ಕಡೆ ಸೇವ್ ಮಾಡಿರ್ತಾರೆ, ಈ ರೀತಿಯಾಗಿ ಇರುತ್ತೆ. ಆದರೆ ಇದೀಗ ತನಿಖೆಯಲ್ಲಿ ಬಟಾ ಬಯಲಾಗ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ, ಎರಡು ಫೋನ್ ಬಳಕೆ ಮಾಡ್ತಿದ್ದಂತೆ ಡಾಕ್ಟರ್ ಮಹೇಂದ್ರ. ಎರಡನೇ ಫೋನ್ನಲ್ಲಿ ಬೇರೆ ಯುವತಿಯರ ಜೊತೆ ಸಂಪರ್ಕ ಇತ್ತು ಅನ್ನುವಂಥ ಒಂದು ಅನುಮಾನ ಇಲ್ಲಿ ನೋಡಿ. ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡಿಸಿಕೊಳ್ಳೋಕ್ಕೂ ಕೂಡ ಒಂದಿಷ್ಟು ಹಿಂದೆಟನ್ನು ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ದಂತೆ. ಮ್ಯಾರೇಜ್ ಸರ್ಟಿಫಿಕೇಟ್ ಯಾಕಂದ್ರೆ ಇದು ಬಹಳಷ್ಟು ಬಯಲಾಗ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ, ಮನಸ್ಸಿಲ್ಲ ಅಂತಂದ್ರೆ ಯಾಕೆ ಮಾಡಿದೆ ಗುರು ಮದುವೆ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ನೋಡಿ, ಮ್ಯಾರೇಜ್ ಸರ್ಟಿಫಿಕೇಟ್ ಕೂಡ ಮಾಡಿಸ್ಕೊಳ್ಳೋದಕ್ಕೆ ಹಿಂದೇಟು ಹಾಕುವಂಥ ಕೆಲಸವನ್ನ ಮಾಡ್ತಿದ್ದಂತೆ. ಆರೋಪಿಗೆ ಶಿಕ್ಷೆ ಆಗಲೇಬೇಕು ಅಂತಿರುವಂಥ ಕೃತಿಕಾ ತಂದೆಯವರು. ನೋಡಿ, ಶಿಕ್ಷೆ ಆಗೇ ಆಗುತ್ತೆ ಬಿಡಿ, ಯಾಕಂದ್ರೆ ಒಂದು ಜೀವ ತೆಗೆದಂಥ ಸಂದರ್ಭದಲ್ಲಿ ಒಂದು ಹೆಣ್ಣನ್ನ ಇಷ್ಟೊಂದು ಹಿಂಸೆಯನ್ನ ಕೊಟ್ಟಂಥ ವ್ಯಕ್ತಿ ಯಾರೂ ಕೂಡ ಉಳದೇ ಇಲ್ಲ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ. ಸೊ ಹಾಗಾಗಿ ಹಿರಿಯ ವಕೀಲರಾಗಿರುವಂಥ ಸಿ ವಿ ನಾಗೇಶ್ ಅವರನ್ನ ಸಂಪರ್ಕಿಸಿರುವಂಥ ಚರ್ಚೆ. ಹಿರಿಯ ವಕೀಲರು ಬಹಳಷ್ಟು ಈ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿ ವಾದ ನಡೀತೋ, ವಾದ ವಿವಾದ ನಡೆಯುತ್ತೋ, ಯಾವ ರೀತಿಯಾಗಿ ಇವನನ್ನು ಶಿಕ್ಷೆ ಕೊಡಿಸ್ತಾರೋ ಗೊತ್ತಿಲ್ಲ. ಬಟ್ ನೋಡೋಣ, ಯಾಕಂದ್ರೆ ಹಿರಿಯ ವಕೀಲ ಸಿ ವಿ ನಾಗೇಶ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕೂಡ ಗಮನಿಸ್ತಾ ಇದ್ದೀವಿ. ಸಿ ವಿ ನಾಗೇಶ್ ಅವರವರು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಕೇಸ್ಗಳನ್ನು ತೆಗೆದುಕೊಂಡಿರುವಂಥದ್ದು, ಕರ್ನಾಟಕದ ಹಿರಿಯ ವಕೀಲರಲ್ಲಿ ತನ್ನದೇ ಆದಂಥ ಛಾಪವನ್ನು ಮೂಡಿಸಿದಂಥವ್ರು, ಅಂಥ ವಕೀಲರನ್ನ ಸಂಪರ್ಕ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ಕಡೆ ಚರ್ಚೆ ಇದೆ. ನೋಡಿ, ವಕಾಲತ್ತು ವಹಿಸಲು ಸಿ ವಿ ನಾಗೇಶ್ ಅವರು ಒಪ್ಪಿಗೆ ಸೂಚಿಸಿದ್ದಾರಂತೆ. ನೋಡಿ, ಅವರೂ ಕೂಡ ಒಪ್ಪಿಗೆಯನ್ನ ತೆಗೆದುಕೊಂಡಿದ್ದಾರಂತೆ. ಏನ್ ನೋಡೋಣ ಯಾವ ರೀತಿಯಾದಂಥ ಒಂದಿಷ್ಟು ಚರ್ಚೆಗಳಾಗುತ್ತೆ, ಏನು ಕತೆ ಆಗುತ್ತೆ, ಅದು ಕೂಡ ಒಂದಿಷ್ಟು ಬಯಲಾಗುತ್ತೆ. ನೋಡಿ, ಮತ್ತೊಂದು ಕಡೆ ಬಗದಷ್ಟು ಬಯಲಾಗ್ತಾ ಇದೆ ಡಾಕ್ಟರ್ ಮಹೇಂದ್ರನ ಅಸಲಿ ಮುಖ. ಬೈ ಬಗೆದಷ್ಟು ಬಯಲಾಗ್ತಾ ಇದೆ ರೀ. ದಿನ ಬೆಳಗಾದ್ರೆ ಸಾಕು, ಏನಿಲ್ಲ ಒಂದು ಟ್ವಿಸ್ಟ್ ಸಿಕ್ಕೇ ಸಿಗ್ತಾ ಇದೆ ಈ ಕೇಸ್ನಲ್ಲಿ. ಆರು ತಿಂಗಳಾಯ್ತು, ಆರು ತಿಂಗಳ ಹಿಂದೆ ಆಗಿರುವಂತ ಒಂದು ಘಟನೆ ಇದೀಗ ಒಂದೊಂದಾಗಿ ಒಂದೊಂದಾಗಿ ಬೆಳಕಿಗೆ ಬರ್ತಾ ಇದೆಯಲ್ಲ. ನಿಜವಾಗ್ಲೂ ಕೂಡ ಯಾವ ಸಿನಿಮಾ ಯಾವ ಸೀರಿಯಲ್ ಎಪಿಸೋಡ್ಗಿಂತ ಕಮ್ಮಿ ಇಲ್ಲ ಇದು. ಅಷ್ಟರ ಮಟ್ಟಿಗೆ ಒಂದ್ ಕಡೆ ಸದ್ದನ್ನ ಮಾಡ್ತಾ ಇರುವಂಥದ್ದು. ನೋಡಿ, ಬಗೆದಷ್ಟು ಬಯಲಾಗ್ತಾ ಇದೆ ಡಾಕ್ಟರ್ ಮಹೇಂದ್ರನ ಅಸಲಿ ಮುಖ. ಮದುವೆ ಆಗಿದ್ರು ಕೂಡ ಆ ಒಂದ್ ಕಡೆ ಬೇರೆ ಯುವತಿಯರ ಜೊತೆ ಸಂಪರ್ಕ ಇತ್ತಂತೆ ಅನ್ನುವಂಥ ಆರೋಪ. ಕೃತಿಕಾಳಿಗೆ ಸೋಷಿಯಲ್ ಮೀಡಿಯಾ ಬಳಸದಂತೆ ಧಮಕಿ, ಹನಿಮೂನ್ ಫೋಟೋ ಅಪ್ಲೋಡ್ ಮಾಡದಂತೆ ಒಂದಿಷ್ಟು ವಾರ್ನು, ಮಹೇಂದ್ರನ ಫೋಟೋ ಡಿಲೀಟ್ ಮಾಡಿದಂಥ ಶಂಕೆ. ನೋಡಿ, ಇವೆಲ್ಲವೂ ಕೂಡ ಈತನೇ ಮಾಡಿಸಿದ್ದಾನೆ ಅನ್ನುವಂಥದ್ದು ಡಾಕ್ಟರ್ ಮಹೇಂದ್ರ ರೆಡ್ಡಿ ಬಳಿ ಇರುವಂಥ ಒಂದು ಸೀಕ್ರೆಟ್ ಮೊಬೈಲ್. ಏನಪ್ಪಾ ಸೀಕ್ರೆಟ್ ಮೊಬೈಲ್ ಕೂಡ ನೋಡಿ, ಮಹೇಂದ್ರನ ಅವತಾರಗಳು ಒಂದೊಂದಲ್ಲ ರೀ ಸ್ವಾಮಿ. ಇಲ್ಲಿ ಅವನು ಆಡಿದಂಥ ಒಂದೊಂದು ನಾಟಕಗಳು, ಅವನ ಅಸಲಿ ಮುಖಗಳು ಏನೇನಾಗಿತ್ತು ಅಂತಂದರೆ, ಇನ್ನು ನಿಜವಾಗ್ಲೂ ಕೂಡ ಡಾಕ್ಟರ್ ಆಗಿದ್ನೋ ಅಥವಾ ಯಾವುದಾದ್ರೂ ಸಿಲ್ಲ ಸೀರಿಯಲ್ ಕಿಲ್ಲರ್ ಥರ ರೀತಿಯಾಗಿ ವರ್ತಿಸಿದ್ನೋ ಗೊತ್ತಿಲ್ಲ. ಬಟ್ ಅವನ ಮುಖ ನೋಡಿದಂಥ ಸಂದರ್ಭದಲ್ಲಿ, ಆತನ ಚೆಹರಾ ನೋಡಿದಂಥ ಸಂದರ್ಭದಲ್ಲಿ ಅವನ ಅಸಲಿ ಮುಖಗಳು ಇದೀಗ ಬಯಲಾಗ್ತಾ ಇದೆ. ಪೊಲೀಸ್ ಇಲಾಖೆ ಒಂದೊಂದಾಗಿ ಒಂದೊಂದಾಗಿ ಬಯಲು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡಿ, ಯಾವಾಗ ಕೃತಿಕಾ ಸಾವನ್ನಪ್ಪಿದ್ದಾಳೆ ಅದೇ ಸಂದರ್ಭದಲ್ಲಿ ಪೋಸ್ಟ್ ಮಾರ್ಟಮ್ ಬೇಡ, ಸಹಜ ಸಾವಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಬಿಂಬಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದ. ಆದರೆ ಇಲ್ಲಿ ಗೊತ್ತಾಗಿದ್ದು ಬೇರೆ ಅಳಿಯನಿಂದ. ನೋಡಿ, ಇದು ಯಾಕೋ ಬೇರೆ ರೀತಿಯಾಗಿ ಒಂದಿಷ್ಟು ಪೋಟ್ರೆ ಆಗ್ತಾ ಇದೆ, ಬೇಡ ಯು ಡಿ ಆರ್ ಮಾಡಿಸೋಣ, ಇಲ್ಲಿ ಗೊತ್ತಾಗುತ್ತೆ ಏನಾಗಿದೆ, ಎಫ್ ಎಸ್ ಎಲ್ಗೆ ಕಳ್ಸೋಣ ಅಂತ ಗೊತ್ತಾದಾಗ ಕೃತಿಕಾ ಸಾವು ಸಹಜ ಸಾವಲ್ಲ ಸ್ವಾಮಿ, ಇದು ಕೊಲೆ ಆಗ್ಬಿಟ್ಟಿದೆ. ನೋಡ್ರಿ, ಹನಿಮೂನ್ ವಿಡಿಯೋಗಳನ್ನ ನೋಡಿದಾಗ ತುಂಬಾ ಖುಷಿ, ಬಹಳ ಸಂಭ್ರಮ, ಸಡಗರದಿಂದ ಹನಿಮೂನ್ ಮಾಡ್ಕೊಂಡವರು. ಇದೇ ಇವನೇ ನನ್ನ ಜೊತೆ ಓಡಾಡ್ತಾ ಇದ್ದಾನಲ್ಲ, ಇವನೇ ನನಗೆ ಒಂದು ಕಡೆ ಶಾಪ ಆಗ್ತಾನೆ, ಇವನೇ ನನ್ನನ್ನು ಕೊಲ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ತನ್ನ ಸರ್ವಸ್ವವನ್ನ, ತನ್ನ ಪ್ರಾಣವನ್ನ, ತನ್ನ ಮನೆಯನ್ನ ತೊರೆದು ಬಂದು ಜೀವನವನ್ನ ನಡೆಸ್ತಾ ಇದ್ದಂಥ ಕೃತಿಕಾಳನ್ನ ಈ ರೀತಿಯಾಗಿ ಹಿಂಸೆಯಾಗಿ, ಈ ರೀತಿಯಾಗಿ ಅವನನ್ನ ಸಾಯಿಸ್ತಾಳೆ, ಈ ರೀತಿಯಾಗಿ ಇವನು ಸಾಯಿಸ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ರೀ. ಅಂತ ಪರಿಸ್ಥಿತಿ. ಎಸ್, ಇನ್ನು ಈ ಮಹೇಂದ್ರನ ಅವತಾರ ಅಂತ ನಾವು ಗಮನಿಸ್ತಾ ಹೋಗೋಣ. ಏನಪ್ಪಾ ಈ ಮಹೇಂದ್ರನ ಮಹಾ ಅವತಾರಗಳು ನೋಡಿ. ಮದುವೆ ಬಳಿಕ ಹನಿಮೂನ್ ಹೋಗಿದ್ದಂಥ ಮಹೇಂದ್ರ ಕೃತಿಕಾ, ಸೌತ್ ಆಫ್ರಿಕಾಗೆ ಹನಿಮೂನ್ಗೆ ಹೋಗಿದ್ದಂಥ ವೈದ್ಯ ದಂಪತಿ. ನೋಡಿ, ಇಲ್ಲೆಲ್ಲೂ ಕೂಡ ಇಲ್ಲ, ನಮ್ಮ ಭಾರತದಲ್ಲಿ ಎಲ್ಲೂ ಕೂಡ ಹೋಗಿಲ್ಲ, ಸೌತ್ ಆಫ್ರಿಕಾಗೆ ಹೋಗಿದ್ರಂತ್ರಿ. ನೋಡಿ, ಅಲ್ಲಿ ಹೋಗಿ ಹನಿಮೂನನ್ನು ಮಾಡ್ಕೊಂಡ್ಬಂದವರು. ಕೃತಿಕಾಳ ಫೋನ್ನಲ್ಲೇ ಹನಿಮೂನ್ ಫೋಟೋ ಒಂದ್ ಕಡೆ ಶೂಟ್ ಆಗಿದೆ. ಕೃತಿಕಾಳ ಫೋನ್ನಲ್ಲೇ ವಿದೇಶಿಯ ಸಿಮ್ ಬಳಕೆ ಮಾಡಿದ್ದು ಪತ್ತೆ ಆಗಿದೆ. ಅವಳ ಮೊಬೈಲ್ನಲ್ಲೇ ಒಂದಿಷ್ಟು ವಿದೇಶಿಯ ಸಿಮ್ ಅನ್ನ ಪತ್ತೆ ಆಗಿರುವಂಥದ್ದು. ಫೋಟೋಗಳನ್ನ ಎಲ್ಲೂ ಪೋಸ್ಟ್ ಮಾಡದಂತೆ ಕೃತಿಗಾಗಿ ಒಂದ್ಕಿಟ್ಟು ಧಮಕಿ ಹಾಕ್ತಿದ್ದಂತೆ. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟು ಮಾಡದಂತೆ ಒಂದ್ ಕಡೆ ವಾರ್ನ್ ಮಾಡಿದ್ದಂತೆ. ಸೊ ಹಾಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಆ್ಯಪ್ಗಳು ಕೂಡ ಡಿಲೀಟ್ ಮಾಡಿಸಿದಂತೆ. ಈ ರೀತಿಯಾಗಿ ಒಂದೊಂದಾಗಿ ಒಂದೊಂದಾಗಿ ಎಲ್ಲವೂ ಕೂಡ ಬಟಾ ಬಯಲು ಆಗುವಂಥ ಕೆಲಸ ಆಗ್ತಾ ಇದೆ. ಸೊ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ, ಕೃತಿಕಾ ಕೊಲೆ ಕೇಸ್ನಲ್ಲಿ ಪತಿ ವಿಚಾರಣೆ ಒಂದಿಷ್ಟು ನಡೀತಾ ಇದೆಯಲ್ಲ, ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ನೋಡ್ತಾ ಹೋಗೋಣ, ಅದ್ರ ಬಗ್ಗೆಯೂ ಕೂಡ ನಾವು ಗಮನಿಸ್ತಾ ಹೋಗೋಣ. ಕೃತಿಕಾ ಕೊಲೆ ಕೇಸ್ನಲ್ಲಿ ಪತಿ ವಿಚಾರಣೆ ಬೆಂಗಳೂರಿನ ಮಾರತಹಳ್ಳಿ ಪೊಲೀಸರಿಂದ ತನಿಖೆ ನಡೀತಾ ಇದೆ. ಕೃತಿಕಾ ಗಂಡ ಮಹೇಂದ್ರ ರೆಡ್ಡಿಗೆ ಕಾಕಿ ಫುಲ್ ಒಂದು ಕಡೆ ಡ್ರಿಲ್ಲು. ವಿಚಾರಣೆ ವೇಳೆ ಹೊಸ ನಾಟಕ ಆಡ್ತಾ ಇರುವಂತ ಮಹೇಂದ್ರ, ನಾನು ಕೊಲೆ ಮಾಡಿಲ್ಲ ಅಂತಿರುವಂತ ಮಹೇಂದ್ರ, ನಾನು ಯಾವುದೇ ಕಾರಣಕ್ಕೂ ಕೃತಿಕಾನ್ನ ಕೊಲೆ ಮಾಡಿಲ್ಲ, ನನಗೆ ನನ್ನ ಹೆಂಡತಿ ಅಂದ್ರೆ ಪ್ರಾಣ ಅಂತ ಕಣ್ಣೀರ್ ಹಾಕಿದ್ನಂತೆ. ಅಬ್ಬಬ್ಬಬ್ಬಬ್ಬಬ್ಬ, ನೋಡಿ ಗಂಡನ ಇದು ಮಹಾ ಮತ್ತೊಂದು ಅಸಲಿ ಮುಖ ಇದು. ನನಗೆ ನನ್ನ ಹೆಂಡತಿ ಅಂದ್ರೆ ಪ್ರಾಣ ಸ್ವಾಮಿ, ಕಣ್ಣೀರ್ ಹಾಕುವಂತ ಕೆಲಸವನ್ನ ಮಾಡಿದ್ನಂತೆ. ಅದಾದ ನಂತರ ಇದೀಗ ಮತ್ತೊಂದು ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಇಂಜೆಕ್ಷನ್ ಬೇಡ ಅಂತಂದ್ರೂ ಕೂಡ ಹೆಂಡತಿ ಕೇಳ್ತಿರ್ಲಿಲ್ಲ ಅಂತೆ. ನೋಡಿ, ಇಲ್ಲಿ ಆರೋಪ ಮಾಡ್ತಾ ಇರುವಂಥದ್ದು ಏನ್ ಗೊತ್ತಾ, ನಾನು ಈ ಇಂಜೆಕ್ಷನ್ಗಳನ್ನ ಬೇಡ ಅಂತಂದ್ರೂ ಕೂಡ ಹೆಂಡತಿ ಕೇಳ್ತಿರ್ಲಿಲ್ಲ ಅನ್ನುವಂಥ ಮತ್ತೊಂದು ಬಿಗ್ ಅಪ್ಡೇಟ್. ಎಸ್, ಮತ್ತೊಂದು ಅಪ್ಡೇಟ್ ಸಿಗ್ತಾ ಇರುವಂಥದ್ದು, ನಾನು ಇಂಜೆಕ್ಷನ್ ಬೇಡ ಅಂತಂದ್ರೂ ಕೂಡ ಹೆಂಡತಿ ಕೇಳ್ತಾ ಇರ್ಲಿಲ್ಲ, ನೋವು ಜಾಸ್ತಿ ಇದೆ ಇಂಜೆಕ್ಷನ್ ಕೊಡು ಅಂತ ಅಳ್ತಿದ್ಳಂತೆ, ನೋವು ಕಡಿಮೆ ಆಗ್ಲಿ ಅಂತ ಕೊಟ್ಟೆ ಅಷ್ಟೇ ಅಂತ ಇಲ್ಲಿ ಹೊಸ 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 ಟ್ವಿಸ್ಟ್ ಕೊಡುವಂತ ಕೆಲಸ ಆಗ್ತಾ ಇದೆ. ನನ್ನ ಹೆಂಡತಿಗೆ ಸೀರೆ ಬಂಗಾರ ನೋಡಿ ಕಾಲು ಕೀಳ್ತಿದ್ದೆ, ನೋಡಿ ಅವಳ ಬಟ್ಟೆ ನನ್ನ ಜೊತೆ ಇದ್ರೆ ಅವಳು ನನ್ನ ಜೊತೆ ಇದ್ದಂತೆ ಅಂತ ಭಾವಿಸ್ತಿದ್ದಂತೆ. ನೋಡಿ, ನಾನು ಕೊಲೆ ಮಾಡಿಲ್ಲ ಅಂತ ಪೊಲೀಸರ ಮುಂದೆ ಕಣ್ಣೀರು ಹಾಕುವಂತ ಕೆಲಸವನ್ನ ಮಾಡಿದ್ದಾನೆ. ಸೊ ಇಷ್ಟೆಲ್ಲವೂ ಕೂಡ ಮಹೇಂದ್ರನ ಒಂದು ಕಡೆ ಅಸಲಿ ಆಟ ಇದೀಗ ಒಂದು ಕಡೆ ಬಯಲಾಗ್ತಾ ಇದೆ. ನೋಡಿ ಸ್ವಾಮಿ, ನನ್ನ ಹೆಂಡತಿಯನ್ನ ನಾನು ಕೊಲೆ ಮಾಡಿಲ್ಲ, ನಾನು ಕೊಲೆ ಮಾಡಿಲ್ಲ ಅಂತ ಪೊಲೀಸರ ಮುಂದೆ ಕಣ್ಣೀರು ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಂತೆ. ನೋಡಿ, ಅವಳ ಬಟ್ಟೆ ನನ್ನ ಜೊತೆ ಇದ್ರೆ ಅವಳು ನನ್ನ ಜೊತೆ ಇದ್ದ ಹಾಗೆ ಅಂತ ಭಾವಿಸ್ತಾ ಇದ್ದಾರೆ. ನೋಡಿ, ಈಗ ಯಾರನ್ನ ನಂಬಬೇಕೋ ಯಾರನ್ನ ಬಿಡ್ಬೇಕೋ ಗೊತ್ತಿಲ್ಲ. ಕೃತಿಕಾಳನ್ನ ಕೇಳಬೇಕು ಅಂತಂದ್ರೆ ಸಾವನ್ನಪ್ಪಿದ್ದಾಳೆ. ಇನ್ನು ಇವನ ಮಾತು ಕೇಳಬೇಕು ಅಂತಂದ್ರೆ ಹೌದಾ, ನಿಜವಾಗ್ಲೂ ಕೂಡ ಇವನು ಸತ್ಯ ಹೇಳ್ತಾ ಇದ್ದಾನಾ ಅನ್ನುವಂಥದ್ದು ಅದು ಕೂಡ. ಯಾಕಪ್ಪ ಇನ್ಸ್ಟಾ ಡಿಲೀಟ್ ಮಾಡಿಸ್ದೆ, ಬೇರೆ ಬೇರೆ ರೀತಿಯಾದಂಥ ಒಂದಿಷ್ಟು ಟಾರ್ಚರ್ ಕೊಟ್ಟೆ, ಅದೆಲ್ಲವೂ ಕೂಡ ಒಂದಿಷ್ಟು ಪ್ರೂವ್ ಆಗಬೇಕಾಗಿದೆ. ಯಾರು ಏನು ಕತೆ ಅನ್ನೋದೆಲ್ಲವೂ ಕೂಡ ಒಂದಿಷ್ಟು ಬಟಾ ಬಯಲ್ ಆಗಬೇಕಾಗಿರುವಂಥದ್ದು ಇಲ್ಲಿ.